ಸೊ ಜೇನುಕಲ್ ಗುಡ್ಡ ವ್ಯೂ ಪಾಯಿಂಟ್ ನೋಡ್ಕೊಂಡು ಹೊರಟ್ವಿ. ನನ್ನ ಜೊತೆನೆ ಬಾಯ್ಸ್ ಎಲ್ಲ ಬರ್ತಿದ್ದಾರೆ, ಹಂಗೆ ಎಲ್ಲ ಸೇರಿ ಮಾಗೋಡಿಗೆ ಹೋಗ್ತೀವಿ. ಮಾಗೋಡ್ ಮಾಗೋಡ್ ಫಾಲ್ಸ್ ಅವಾಗ ಬಂದು ವಾಪಸ್ ಬಂದ್ವಲ್ಲ, ಹಾಂ. ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ಏನು ಮಾಡೋದು ನೋಡೋಣ. ಊಟ ಮಾಡ್ಕೊಂಡು ಮನೆ ಸೈಡ್ ಹೋಗೋದಾ ಅಥವಾ ಏನಾದರೂ ಜಾಗ ನೋಡೋದಾ ಅಂತ. ಇನ್ನಿನ್ನು ಯಾವ ಫಾಲ್ಸು ಇಲ್ಲ. ಇನ್ನೊಂದು ಹೇಳೋದು ಮರ್ತೆ, ನಾನು ಫಾರೆಸ್ಟ್ ಆಫೀಸರ್ ಹತ್ರ ಮಾತಾಡಿದೆ. ಅವ್ರು ಹೇಳಿದ್ದೇನು ಅಂದರೆ ಯಲ್ಲಾಪುರದಲ್ಲಿ ಎಲ್ಲ falls close till October and further notice, everything will be closed. So people who are planning, please think, then get the update. ಅಲ್ಲಿವರೆಗೂ ಬರೋಕ್ಕೆ ಹೋಗಬೇಡಿ. ಏನಕ್ಕಂದರೆ ಅಫಿಷಿಯಲ್ ಆಗಿ ಹಾಕಿಲ್ಲ ಅವರು. ಸೊ ಹತ್ತು ಹತ್ತು ಅಫಿಷಿಯಲ್ ಆಗಿ ಹಾಕಿಲ್ಲ. ಸೊ ಅಕ್ಟೋಬರು ಸೆಕೆಂಡ್ ವೀಕಿಂದನೇ ಅಂತೆ ಓಪನು. ಕ್ಲೋಸ್ ಆಗಿರೋ ಫಾಲ್ಸ್ ನೇಮ್ ಬಂದು ಸಾತೋಡಿ, ಕುಳಿಮಾಗೋಡು, ಶಿರ್ಲೆ ಫಾಲ್ಸು ಮತ್ತು ದೇವ್ಕಾರು. ಇವೆಲ್ಲ ಕ್ಲೋಸ್ ಆಗಿದೆ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಸಾತೋಡಿ ಬಿಡ್ಬೋದಿತ್ತು, ಅನ್ಫಾರ್ಚುನೇಟ್ಲಿ ಅದು ಕೂಡ ಬಿಡಲ್ಲ, ನೀರು ಫ್ಲೋ ಜಾಸ್ತಿ ಇದೆ ಅಂತೆ. ಸೊ ಅವ್ರು ಹೇಳಿದ ಒಳ್ಳೇದಾಯ್ತು, ನಾನಿಲ್ಲ ಹೋಗ್ತಾ ಹೋಗ್ಬಿಟ್ಟು ಹೋಗ್ಬಿಡ್ತಿದ್ದೆ. ತುಂಬ ದೂರ ಹೋಗ್ಬೇಕದು ಕಂಪ್ಯಾರಿಟಿವ್ಲಿ. ಇವಕ್ಕೆ ಇದೆಲ್ಲ ಫಾಲ್ಸಿಗೂ ಕಂಪೇರ್ ಮಾಡಿಕೊಂಡ್ರೆ ಸ್ವಲ್ಪ ಸಾತೋಡಿ ಹೊರಗಿದೆ. ದೇವ್ಕಾರು ಪ್ಲ್ಯಾನ್ ಮಾಡಿದ್ದೆ, ಬಟ್ ನಾನು ಅದನ್ನು ವ್ಯೂ ಪಾಯಿಂಟ್ ನೋಡಿ ಅನ್ಕೊಂಡೆ ಈ ಟೈಮಲ್ಲಿ ತುಂಬಾ ಮಳೆ ಇರುತ್ತೆ, ಸೊ ಬಿಡಲ್ಲ ಅಂತ. ಅದು ಸೇಮ್ ಬಂಡೇಜ ಥರ ಮೇಲ್ಗಡೆಯಿಂದ ನೋಡ್ತೀವಿ ನಾವು, ನೀರು ಬೀಳೋದನ್ನ ನೋಡ್ಬೋದು ಆ ಫಾಲ್ಸ್ ಅದು. ಅನ್ಫಾರ್ಚುನೇಟ್ಲಿ ಅದು ಬಿಡಲ್ಲ. ಸೊ ಯಾರ್ಯಾರು ಬರ್ತಿದ್ದೀರಾ ದಯವಿಟ್ಟು ನೋಡ್ಕೊಳ್ಳಿ. ನಾನು ಬರಬೇಡಿ ಅಂತ ಹೇಳೋ ರೈಟ್ಸ್ ನನಗಿಲ್ಲ, ಬಟ್ ನೋಡ್ಕೊಳ್ಳಿ. ಇವತ್ತಿನ ಅಪ್ಡೇಟ್ ಇದೇನೆ ನನಗೆ ಕೊಟ್ಟಿರೋ ಫಾರೆಸ್ಟ್ ಆಫೀಸರು, ಬಿಡಲ್ಲ ಅಂತೆ, ಅಕ್ಟೋಬರ್ ಸೆಕೆಂಡ್ ವೀಕ್ವರೆಗೂ ಬಿಡಲ್ಲ ಅಂತೆ. ಅವ್ರದ್ದು ರೀಸನ್ ಏನು ಅಂದರೆ ಯಾವುದು ನೀರಿಗೆ ಆಕ್ಸೆಸ್ ಇರುತ್ತೆ ಫಾಲ್ಸ್ಗೆ, ಆ ಫಾಲ್ಸ್ನೆಲ್ಲ ಕ್ಲೋಸ್ ಮಾಡ್ತಾರಂತೆ. They will close falls which are having access to the water fall. So guys, think ಮಾಡಿ ಆಮೇಲೆ ಬನ್ನಿ. ಸೊ ನಾನು ಮಾಗೋಡ್ ಫಾಲ್ಸಲ್ಲಿ ಸಿಗ್ತೀನಿ. ಅವಾಗ ಎಲ್ಲಿ ಬಂದು ವಾಪಸ್ ಹೋಗಿದ್ವಿ, ಮತ್ತೆ ಅಲ್ಲಿಗೆ ಬಂದ್ವಿ. ಕುಳಿ ಮಾಗೋಡ್ ಕ್ಲೋಸ್ ಆಗಿದ್ದ ಕಾರಣ ಅವಾಗ ಇಲ್ಲಿ ಬಂದು ಇಲ್ಲಿಂದಾನೇ ಕೇಳ್ಕೊಂಡು ಹೋಗಿದ್ದು, ಬಟ್ ಅಲ್ಲೋದ್ರೆ ಕ್ಲೋಸ್ ಆಗಿಬಿಟ್ಟಿತ್ತಲ್ಲ. ನಮ್ಮ ಪ್ಲ್ಯಾನ್ ಇದ್ದಿರ್ಲಿಲ್ಲ ಇಲ್ಲಿ ಬರಬಾರ್ದು ಅಂತಾನೆ ಇದ್ದಿದ್ದು, ಬಟ್ ಇವಾಗ ಒಂದು ಜಾಗ ನೋಡೋಕೆ ಅಷ್ಟು ದೂರಿಂದ ಬಂದಂಗೆ ಆಗುತ್ತೆ ಅಂತ ಇದನ್ನ ನೋಡ್ಕೊಂಡು ಹೋಗೋಣ ಅಂತ. ಇದು ಅಷ್ಟೇ ಫುಲ್ ಆಫ್ ರೋಡೇ ಇರೋದು, ರೋಡೇನು ಅಷ್ಟು ಚೆನ್ನಾಗಿಲ್ಲ. ಆಫ್ ರೋಡೆಲ್ಲ ರೋಡೇ ಇಲ್ಲ.
ಅಷ್ಟು ದೂರದಿಂದ ಬಂದಿದ್ದು ವೇಸ್ಟ್ ಆಗ್ಬಿಡ್ತಾ ಅಂತ ಅನ್ನಿಸ್ತಿದೆ ನನಗೆ. ಅಟ್ಲೀಸ್ಟ್ ಜೇನುಕಲ್ ಗುಡ್ಡದಲ್ಲಿ ಒಂದು ವ್ಯೂ ಆದ್ರೂ ಚೆನ್ನಾಗಿ ಸಿಕ್ತು, ಅದು ಬಿಟ್ರೆ ಇನ್ನೇನು ಸಿಕ್ಕಿಲ್ಲ. ಅಟ್ಲೀಸ್ಟ್ ಮೂರು ಫಾಲ್ಸ್ ಅಟೆಂಡ್ ಮಾಡೋಣ ಅಂತ ಪ್ಲಾನ್ ಬಂದಿದ್ದು ನಾನು. ತಾತೋಡಿ, ಕುಳಿಮಾಗೋಡು ಮತ್ತೆ ಶಿರ್ಲೆ, ಮೂರಲ್ಲಿ ಒಂದಾದ್ರೂ ಸಿಕ್ಕಿದ್ರೆ ಸಾಕಿತ್ತು, ಒಂದು ಸಿಕ್ಕಿಲ್ಲ. ಛೆ, ಬೇಜಾರಾಗೋಯ್ತು. ಬೆಂಗಳೂರಿಂದನೇ ಪ್ಲಾನ್ ಇಟ್ಕೊಂಡ್ ಬಂದೆ ನಾನು ಇಲ್ಲಿ ಬರಬೇಕು ಅಂತ. ನಾನು ಹೋದ ವಾರನೇ ಬಂದ್ಬಿಟ್ಟಿದ್ರೆ ಮೇ ಬಿ ಸಿಕ್ಕಿರೋದೇನೋ, ಅಟ್ಲೀಸ್ಟ್ ಒಂದಾದ್ರೂ ಸಿಕ್ಕಿರೋದೇನೋ. ಫುಲ್ ಆಫ್ ರೋಡೇ ಇರೋದು ಇಲ್ಲಿ. ಈ ಕಡೆ ಬರೋರು ಯಾರನ್ನ ಬೈಕಲ್ಲಿ ಬರ್ತಿದ್ರೆ ಸ್ವಲ್ಪ ಟೈರ್ಗಳನ್ನೆಲ್ಲ ಕರೆಕ್ಟಾಗಿರೋ ಟೈರ್ನ ಹಾಕ್ಸ್ಕೊಂಡು ಬಂದ್ಬಿಡಿ. ಇಲ್ಲ ಪಂಚರ್ ಆಗೋ ಸ್ಟೇಜಲ್ಲಿ ಇರೋ ಟೈರ್ಸ್ ಎಲ್ಲ ಇದ್ರೆ ರಿಸ್ಕ್ ತಗೊಂಡು ಬರಕ್ ಹೋಗ್ಬಿಡಿ. ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಹತ್ತು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಹೋಗ್ಬೇಕು ನೀವು ಪಂಚರ್ ಹಾಕ್ಸಕ್ಕೆ. Welcome board ಬೇರೆ ಹಾಕಿದ್ದಾರೆ, ಹಂಗಿದ್ರೆ ಪಕ್ಕಾ ಟಿಕೆಟೆ. ಎಂಟ್ರೆನ್ಸ್ ಫೀಸ್ ಮೂವತ್ತು ರೂಪಾಯಿ. ಒಬ್ಬೊಬ್ಬ. ಬೇಡ್ತಿ ನದಿ ಇದು ಬರೋದು, ಇಲ್ಲಿಂದ ಹರಿದೋಗಿ ನಾವು ಅವಾಗ ಗುಡ್ಡ ಅಲ್ಲಿಗೆ ಹೋಗತ್ತಂತಿದು. ಮಿಸ್ಟ್ ಕವರ್ ಅಪ್ ಆಗಿದೆ, ಫಾಲ್ಸ್ ಕಾಣೋದು ಡೌಟೇನೆ. ಅಲ್ಲಿದೆ ಫಾಲ್ಸು. ಈ ಕಡೆ ಹೋಗ್ಬೋದು ಅನ್ಸುತ್ತೆ, ಕೆಳಗಡೆ ಹೋಗಿ ಆಮೇಲೆ ಮೇಲೆ ಬಂದ್ಬಿಡೋಣ, ಸರಿ ಆಗುತ್ತೆ. ಅಲ್ಲಿದೆ ಫಾಲ್ಸು. ಒಂದು ನೂರು ಮೆಟ್ಲು ಹಾಕ್ಬೇಕು, ಹತ್ಬೇಕು ಅನ್ಸುತ್ತೆ. ಅಲ್ಲಿ ಕೆಳಗಡೆಯಿಂದ ಇಲ್ಲಿ ಮತ್ತೆ ಮೇಲಿಂದ ಮೇಲೆ ಹತ್ಬೇಕು. ಎರಡು ವ್ಯೂ ಪಾಯಿಂಟ್ ಇದೆ, ಫಸ್ಟ್ ಅಲ್ಲಿ ಒಂದು ಮತ್ತೆ ಇಲ್ಲೊಂದು. ಇಲ್ಲಿಂದ ಫುಲ್ ಫಾಲ್ಸ್ ಕಾಣುತ್ತೆ, ಅಲ್ಲಿ ಸೈಡ್ ಫಾಲ್ಸ್ ಕಾಣುತ್ತೆ. ಹ್ಞೂ ಅಣ್ಣ, ಕಾಣಿಸ್ತಿದ್ದೀರಾ? ಶಾರುಖ್ ಬಾಯ್ಸ್ ನೋಡಿ, ಅದೇ ಫಾಲ್ಸು. ಇನ್ನೊಂದ್ ಎರಡು ನಿಮಿಷದಲ್ಲಿ ಇಲ್ಲೂ ಫಾ ಫುಲ್ ಫಾಗ್ ಆಗ್ಬಿಡುತ್ತೆ ನೋಡಿ, ಹೇಳ್ತಿದ್ದೆ ಆಲ್ರೆಡಿ. ಅದೇ ಫಾಲ್ಸು. ಸ್ವಲ್ಪ ಕ್ಲಿಯರ್ ಆಯ್ತು ವ್ಯೂ ನೋಡಿ, ಹಿಂಗ್ ಕಾಣುತ್ತೆ. ಆ ಕಡೆ ಹರಿದೋಗೋ ನೀರು ಅದು ಕಾಣುತ್ತೆ, ಮೇಲಿಂದ ಬರ್ತಿರೋ ನೀರು ಕೂಡ ಕಾಣುತ್ತೆ. ಇದು ಅಷ್ಟೇ ಫುಲ್ ಸುತ್ತ ಕಾಡಲ್ಲಿದೆ ಸೇಮು. ಇದು ಉಂಚಳಿದು ಮಾಸ್ಟರ್ ಕಾಪಿ ಅನ್ಸುತ್ತೆ. ಉಂಚಳಿ ಫಾಲ್ಸ್ ಹಂಗ್ ಆಲ್ಮೋಸ್ಟ್ ಸಿಮಿಲರ್, ಒಂಚೂರು ಮೇಲೆ ಅಗಲ ಇದೆ ಅಷ್ಟೇ. ಬಟ್ ಮೇಲ್ಗಡೆ ಬೀಳ್ತಿರೋ ಹರಿತಿರೋ ನೀರು ಬೀಳ್ತಿರೋ ಪ್ಲೇಸ್ ಆಲ್ಮೋಸ್ಟ್ ಉಂಚಳಿನೇ, ನೈಂಟಿ ಪರ್ಸೆಂಟ್ ಉಂಚಳಿ ಥರನೇ ಇದೆ. ಓಕೆ, ಕ್ಲಿಯರ್ ಆಯ್ತು ವ್ಯೂ ನೋಡಿ, ಹಿಂಗ್ ಕಾಣತ್ತೆ.
ಇದು ಬಂದು ಸೈಡ್ ಆ್ಯಂಗಲ್ಲು ಫಾಲ್ಸಿಂದ. ಅವಾಗ ಹೋಗಿದ್ದು ನಾವು ಆ ಕಡೆ, ಅಲ್ಲಿಂದ ಹೋಗಿ ಇಲ್ಲಿ ಬಂದಿದ್ದೀವಿ. ಇದು ಸ್ವಲ್ಪ ಹತ್ರ ಕಾಣುತ್ತೆ, ಅದಕ್ಕಿಂತ ಇನ್ನೂ ಕ್ಲಿಯರಾಗಿ ಕಾಣುತ್ತೆ. ಮಹಾಘಾಟ್ ಫಾಲ್ಸು ನೋಡಿದ್ದಾಯ್ತು. ಸೀದಾ ಇವಾಗ ಊಟ ಮಾಡ್ಕೊಂಡು ಮನೆ ಕಡೆ. ಒಬ್ಬನೇ ಬಂದೆ ಅಂತ ಅನಿಸಿಲ್ಲ ನನಗೆ, ಹುಡುಗರು ಅಲ್ಲಿಂದ ಜೊತೆಲೇ ಬಂದರು. ಸೊ ನನಗೂ ಸ್ವಲ್ಪ ಟೈಮ್ ಪಾಸ್ ಆಯಿತು, ಅವ್ರಿಗೂ ಸ್ವಲ್ಪ ನನ್ನಿಂದ ಹೆಲ್ಪ್ ಆಯಿತು. ಇಲ್ಲಿಂದ YELLPURA ಹದಿನೆಂಟು ಕಿಲೋಮೀಟರ್ ಇದೆ ಸಿಟಿಗೆ. ಸೊ ಅಲ್ಲಿವರೆಗೂ ನಾವು ಎಲ್ಲ ಜೊತೆಗೆ ಹೋಗ್ತೀವಿ. ಅಲ್ಲಿಂದ ಅವರು ಲೆಫ್ಟ್ ಹೋಗಿ ಹುಬ್ಳಿ ಕಡೆ ಹೋಗ್ತಾರೆ, ನಾನು ರೈಟ್ ಹೋಗಿ ಶಿರಸಿ ಕಡೆ ಹೋಗ್ತೀನಿ. ಸೈಡ್ ಇರ್ಬೋದು. ನಾನು ಹಿಂಗೆ ಹೋಗ್ಬೇಕು ನನ್ನ ರೋಡಿಗೆ. ನಾವು ಮತ್ತೆ ಸಿಗೋಣ, ನಾನು ಹಿಂಗೆ ಹೊರಡ್ತೀನಿ, ನೀವು ಊಟ ಮಾಡ್ಕೊಂಡು ಎಲ್ಲ ನಿಧಾನ ಹೋಗಿ.
ನೀನು ಬಾ, ನಾ ಊಟ ಮಾಡಮ್ಮ.
ಇಲ್ಲ ತೊಂದರೆ ಇಲ್ಲ, ನೀವು ಮಾಡಿ.
ಏ ಇಲ್ಲ ಬಾ, ನಾ ಊಟ ಮಾಡಿ.
ಇಲ್ಲ ಇಲ್ಲ ಪರವಾಗಿಲ್ಲ, ನೀವು ಮಾಡ್ಕೊಂಡು ಹೊರಡಿ.
ಇಲ್ಲ, ನೀ ಬಂದ್ರ ಅಷ್ಟೇ ಊಟ ಮಾಡೋಣ. ನಾವೀಗ ಅದ್ರ ಸಂಬಂಧ ಊಟ ಮಾಡತ್ತಿದ್ದೀಗ.
ಬೇಡ ಬೇಡ, ನೀವು ಹೋಗಿ, ನೀವು ಊಟ ಮಾಡಿಕೊಂಡು.
ಮತ್ ಸಿಗಲ್ಲ ನಾ ಅದಕ್ಕೆ ಈಗ ನಿನ್ ಜೊತೆ ಊಟ ಮಾಡ್ಕೊಂತ ಇಲ್ಲ, ನಾ ದೂರ ಹೋಗಿ ಮಾಡ್ತಿದ್ವಿ ಆರಾಮ್. ಬಾ ನಾ ಇಲ್ಲೇ ಊಟ ಬಿಳೆ ಇಲ್ಲೇ ಊಟ ಮಾಡೋಣ ಬಾ.
ಇಲ್ಲೆಲ್ಲೂ ಹೋಟೆಲ್ಲು ಇಲ್ಲ.
ನಾ ನಿನ್ನ ನಿಂದ ದಾರಿ ಒಳಗ ಹೋಗೋಣ, ಅಲ್ಲೆಲ್ಲಿ ಊಟ ಮಾಡಿ ನೀ ಹೆಂಗ ಹೋದಿ ನಾವು
ಇವರು ಊಟ ಮಾಡೋಣ ಅಂತಿದ್ದಾರೆ. ಸೊ ನಿಯರ್ ಬೈ ಎಲ್ಲಾದ್ರೂ ಇದ್ರೆ ಊಟ ಮಾಡ್ಕೊಂಡೆ ಹೊರಡ್ತೀವಿ, ಶಿಫ್ಟ್ ಆಗ್ತೀವಿ. ಇವರು ಈ ರೋಡ್ಗೆ ಹೋಗಿ ಹುಬ್ಳಿ ಹೋಗ್ಬೇಕಿತ್ತು. ಹ್ಞೂ ಊಟ ಮಾಡೋಣ ಅಂದೆ. ಸೊ ನನ್ನ ಜೊತೆನೆ ಮಾಡಬೇಕು ಅಂತ ಅಂದರು ಅಂದ್ಬಿಟ್ಟು ಈ ರೋಡಿಗೆ ಬಂದರು. ಬರ್ತಾ ಹಂಗೆ ಸಿರ್ಸಿಗೆ ಹೋಗಿ ಹೋಗ್ತಾರಂತೆ. ನೋಡಿ, ನಾವು ಫ್ರೆಂಡ್ಸ್ ಆಗಿದ್ದೆ ಒಂದು ಮೂರು ಅವರ್ ಹಿಂದೆ ಅನ್ಸುತ್ತೆ. ಹುಡುಗರೇ ಹಿಂಗೇನಾ ಅಥವಾ ಏನೋಪ್ಪ ಗೊತ್ತಿಲ್ಲ. ಪಟ್ಟನಂಗೆ ಫ್ರೆಂಡ್ಶಿಪ್ ಬಂದ್ಬಿಡುತ್ತೆ, ಬಾಂಡ್ ಪಟ್ಟನಂಗೆ ಕನೆಕ್ಟ್ ಆಗುತ್ತೆ. ಊರ್ ಕಡೆ ಮಂದಿನೇ ಹಿಂಗೆ. ಸಿರ್ಸಿಗೆ ಹೋಗೋಣ ಅಂತ ಅನ್ಕೊಂಡು ಇವತ್ತು ತುಂಬಾನೇ ಹೊಟ್ಟೆ ಹಸ್ತಿದ್ ಕಾರಣ ಆಲ್ರೆಡಿ ಮಧ್ಯ ಯಾವುದೋ ಒಂದು ಊರಲ್ಲಿ ನಿಲ್ಸಿದ್ವಿ. ಎಗ್ ರೈಸ್ ಅಷ್ಟೇ ಇರೋದು ಇಲ್ಲಿ.
ತೋರು ಮಾರಾಯ.
ಬ್ಯಾಡು, ನೀವು ಶೇರ್ ಹಾಕಾರ ಅಂತ ಗೊತ್ತು ನನಗೆ.
ಅಲ್ಲಿ ಬಾ.
ಈಗ ಅದಕ್ಕೆ ಕುಡಿಯಾಕ ನಿಂತದಲ್ಲ ಅವಾಗ ಅವನ ಅಲ್ಲು ಅರ್ಜುನ್ ಬರ್ತಾನಲ್ಲೇ ಈಗ ಗುರು. ಫಸ್ಟ್ ಟೈಮ್ ಎಲ್ಲ ಆಡ್ಬೇಡ, ಒರಿಜಿನಲ್ ಸಾಂಗ್ ಆಡಿದ್ರ.
ಮನೆಗೆ ಹೇಳ್ ಬಂದಿಲ್ಲ ಅಂತೆ. ಅವ್ನ ಫ್ರೆಂಡ್ ಪಾಪ ಫೋನಲ್ಲಿ ಮಾತಾಡ್ತೀವಿ, ಇವರೆಲ್ಲ ಸಿರ್ಸಿ ಸಿರ್ಸಿ ಅಂತ ಕೂಗ್ತವ್ರೆ.
ಆಂಟಿ ಸಿರ್ಸಿ ಬಂದನ್ರಿ ಇವ.
ನೋಡಿ, ಒಳ್ಳೆ ಕ್ರೇಜಿ ಗ್ಯಾಂಗ್ ಇದೆ ಇವ್ರದ್ದು. ಫುಲ್ ಮಜಾ ಮಾಡ್ತಾರೆ ಇವ್ರದೆಲ್ಲ ನೋಡ್ಬಿಟ್ಟು ನನ್ನ ಫ್ರೆಂಡ್ ಗ್ಯಾಂಗ್ ಎಲ್ಲ ನೆನಪಾಗ್ತಿದೆ ಕಾಲೇಜಲ್ಲಿ. ಬಡಿ ಮಕ್ಳು ಯಾರು ಹಿಂಗೆಲ್ಲ ಬರೋದೇ ಇಲ್ಲ ಕರೆದ್ರು.
ಕೇಳಿದ್ ಕೊಡಿಸ್ನಪ್ಪ, ನಂದ ಇವತ್ತು ಟ್ರೀಟ್.
ಈ ಕಡೆ ಅಲ್ಲಿ ನನ್ನ ಸೊಂಟ
ಹಿಂಗ ನನ್ನ ನೋಡಿಲಿ. ಏಯ್, ಇನ್ನ ಹಿಂಗ್ ಹಿಂಗ್ ಮೂರ್ ಬಿಡಪ್ಪ.
ಚಾಲೆಂಜ್ ಚಾಲೆಂಜ್
ನೀವು
ನನ್ ಗಾಡಿನಲ್ಲಿ ಕಾಲ್ ಹಿಡ್ಕಿದ್ರೆ ಅವ್ನು ಕೇಳಿದ್ ಕೊಡಿಸ್ತಾರಂತೆ.
ಅಕ್ಸೆಪ್ಟೆಡ್. ನೋಡ್ರೆ
ಆ ಹತ್ತು ಹತ್ತು ಅಯ್ಯ ಹತ್ತು ಹತ್ತು ಅಡ್ಡಿಲ್ಲ.
ನೋಡ ಎಲ್ಲ ತೆಗಿತಂತ
ಎರಡು ಕಾಲ ಹಚ್ಬೇಕ ಹಿಂಗ ಹೇಳಿದ್ದ.
ನಿಂದ್ರಸಮಿಲ್ಲ ಒಟ್ಟ. ಎಲ್ಲಿ ಕಾಲು ನಡಗ ತೊಟ್ಟ ನೋಡು.
ಸೈಕಲ್ ಹೊಡೆದ.
ಇದು ಸೈಕಲ್ ಹಂಗಾರ.
ನಾವು ರೈಡ್ ಮುಗಿಸಿ ಸಿರ್ಸಿಗೆ ಬಂದ್ವಿ. ಸೊ ಇಲ್ಲಿಂದ ನಾವು ಡಿಪಾರ್ಚರ್ ಆಗ್ತೀವಿ. ಎಲ್ರಿಗೂ thanks, ತುಂಬ ಚೆನ್ನಾಗಿತ್ತು. ಎಲ್ಲ ಕನೆಕ್ಷನಲ್ಲಿರೋಣ. ನಾನು ಅವಾಗಿಂದ ಇವ್ರು ಯಾರ್ದು ಹೆಸರೇ ಕೇಳಿರಲಿಲ್ಲ. ನನ್ನ ಹೆಸರು ಅರುಣ್ ಅಂತ, ಅರುಣ್ ನಾಯ್ಕ್. ನಿಮ್ಮ ಹೆಸರು? ಉಮೇಶ್ ರೆಡ್ಡಿ. ಬ್ರೋ ನಿಮ್ಮ ಹೆಸರು? ಕಾರ್ತಿಕ್. ನೀವು ಬ್ರೋ? ನವೀನ್.
ಹಾ, ನವೀನ್. ಗೌತಮ್ ರೆಡ್ಡಿ.
ಗೌತಮ್ ರೆಡ್ಡಿ. ಗುರು ಅಷ್ಟೇನಾ? ಗುರುಪ್ರಸಾದ್. ವಿನಾಯಕ್ ಬ್ರೋ ಅಷ್ಟು ಬೇಗ ಶೇರ್ಸ್ ಹಾಕೊಂಡ್ಬಿಟ್ಟಿದ್ದಾರೆ ಈ ಕಡೆ ಹಿಂಗೆ ತಿರ್ಸೋ ಅಷ್ಟೊಳಗೇನೆ. ಓಕೆ, ತುಂಬ thanks. ಮತ್ತೆ ನಿಮ್ಮ ಊರಿಗೆಲ್ಲ ಬಂದಾಗ ಸಿಗ್ತೀನಿ, ಖಂಡಿತ ಫೋನ್ ಮಾಡ್ತೀನಿ. ಹಾಂ
ನಮ್ಮೂರು ಇಟ್ಟಿಗೆ ಹಿಸ್ಟಾರಿಕಲ್ ಪ್ಲೇಸ್.
ಹಾಂ ಏನದು? ಎಂಪೈರ್ ಆಫ್ ಟೆಂಪಲ್ಸ್, ಮಹಾ ಮಹಾದೇವಾಲಯ.
ದೇವಾಲಯ, ಮಹಾದೇವ ದೇವಾಲಯ.
ಹಾಂ, ಅಲ್ಲೊಂದ್ಸಲ ಹೋಗೋಣ, ಆವಾಗ ಇವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ನಾನು ಒಂದು ಸಲ ಹುಬ್ಳಿಗೆ ಬರ್ತೀನಿ, ಆವಾಗ ಎಲ್ರಿಗೂ ಹೇಳಿ ಬರ್ತೀನಿ ಮುಂಚೆನೆ, ಆವಾಗ ಎಲ್ಲ ಸಿಗೋಣ. ಓಕೆ, ಹುಷಾರಾಗಿ ಹೋಗಿ, ನಿಧಾನ ಓಡಿಸಿ, ಚೆನ್ನಾಗಿ ಓದಿ, ಎಕ್ಸಾಮ್ಸ್ ಚೆನ್ನಾಗಿ ಬರೀರಿ. Thank you so much, bye. ಹಾಂ, ತುಂಬ ಚೆನ್ನಾಗಿತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಅವನವನು ಒಳ್ಳೆ ಮಜಾ ಕೊಟ್ರು ನೋಡಪ್ಪ, ಒಳ್ಳೆ ಭಾಷೆ ಅವ್ರದ್ದು, ಹೊಗಳುತ್ತಾರ ಬೈತಾರ ಗೊತ್ತಾಗಲ್ಲ. ತುಂಬ ಸಕ್ಕತ್ತಾಗಿತ್ತು. ಆಕ್ಸಿಡೆಂಟ್ ಆಗಿ ಸಿಕ್ಕಿದ್ದವರು. ಇವ್ರಿಗಿನ್ನ ಮುಂಚೆ ನನ್ನ ಕಾರ್ ಇಲ್ಲಿದ್ರಲ್ಲ, ಅವರು ನನ್ನ ಮೀಟ್ ಮಾಡಿ ಮಾತಾಡ್ಸಿದ್ದು. ಬಟ್ ಅವರು ಅಲ್ಲೇ ಪಾಸ್ ಆದರು, ಇವ್ರು ನನ್ನ ಜೊತೆನೆ ಬಂದ್ಬಿಟ್ರು. ಸೊ ಅದಕ್ಕೆ ಸ್ವಲ್ಪ ಕನೆಕ್ಷನ್ ಜಾಸ್ತಿ ಆಯಿತು, ಒಬ್ರ ಬಗ್ಗೆ ಒಬ್ರು ತಿಳ್ಕೊಂಡ್ವಿ, ಚೆನ್ನಾಗಿತ್ತು. ಇದೇನೇ ಸೋಲೋ ರೈಡ್ಸಲ್ಲಿ ಇರೋ ಅಡ್ವಾಂಟೇಜಸ್ಸು. ಹೊಸ ಹೊಸ ಪೀಪಲ್ನ ಮೀಟ್ ಮಾಡ್ಬೋದು, ಮತ್ತು ಅವರು ಕೂಡ ನಮ್ಮನ್ನ ಮಾತಾಡಿಸ್ತಾರೆ ಸೋಲೋ ಬಂದಿದ್ರೆ. ಇಲ್ಲ ಅಂದರೆ ನಾನು ಇವಾಗ ನನ್ನ ಫ್ರೆಂಡ್ಸ್ ಜೊತೆ ಬಂದರೆ ನಾನು ಅವ್ರ ಕಡೆ ತಿರುಗು ನೋಡ್ತಿರ್ಲಿಲ್ಲ, ಅವರು ನನ್ನ ನೋಡ್ತಿರ್ಲಿಲ್ಲ. ನಾನು ಸೋಲೋ ಬಂದಿರೋದಕ್ಕೇನೆ ಅವ್ರನ್ನ ಮೀಟ್ ಮಾಡೋ ಥರ ಆಗಿದ್ದು.
ತುಂಬ ಕ್ಲೋಸ್ ಆದರು. ಕ್ಲೋಸ್ ಆಗೋದ್ಕಿನ್ನ ಅದೇನೋ ಅಣ್ಣ ಅಣ್ಣ ಅಂತ ಕರೆದ್ಬಿಟ್ಟು ಒಂದು ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೊಂಡ್ರು. ತುಂಬ ಒಳ್ಳೆ ಹುಡುಗರು. ಈ ಲಾಗ್ನ ನೀವು ನೋಡ್ತಾ ಇದ್ರೆ ಕಮೆಂಟ್ ಮಾಡಿ. ನಿಜ ಖುಷಿ ಆಯಿತು ನಿಮ್ಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಎಲ್ಲರೂ ಕೂಡ ನನ್ನ ಇನ್ಸ್ಟಾ I D ಮತ್ತು ಯೂಟ್ಯೂಬ್ದು ಚಾನಲ್ದೆಲ್ಲ ಇಸ್ಕೊಂಡು ಹೋಗಿದ್ದಾರೆ, ಫಾಲೋ ಮಾಡ್ತೀನಿ ಅಂತ. ಆಕ್ಸಿಡೆಂಟಾಗಿ ಸಿಕ್ಬಿಟ್ಟು ತುಂಬ ಒಳ್ಳೆ ಸ್ನೇಹನ ಸೃಷ್ಟಿ ಮಾಡಿಕೊಂಡ್ರು. ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಸೋಲೋ ರೈಡ್ಸಿಗೆ ಬಂದಾಗ ನನಗೆ ಆಗ್ತಿದೆ. ನಾನು ಯೂಶ್ವಲಿ ಇಂಟ್ರೋವರ್ಟ್ ಪರ್ಸನ್ನು, ಇನ್ನೊಬ್ರ ಹತ್ರ ಹೋಗಿ ಅಷ್ಟು ಬೆರೆಯೋದು ತುಂಬ ಕಮ್ಮಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲ ಮಾಡ್ತಾ ಇದ್ದೀನಿ. ಈ ಥರ ರ್ಯಾಂಡಮ್ ಪರ್ಸನ್ಸ್ ಜೊತೆ ಒಂದಿಷ್ಟು ದೂರ ಅಂತ ಹೋಗೇ ಇರಲಿಲ್ಲ ನಾನು. ಇದೇ ಫಸ್ಟ್ ಟೈಮ್ ಮಾಡಿದ್ದು, ಚೆನ್ನಾಗಿತ್ತು. ಫಾಲ್ಸ್ ನೋಡಿಲ್ಲ ಅನ್ನೋ ಬೇಜಾರನ್ನ ಮರೆಸ್ಬಿಟ್ರು, ಅದೊಂದು ಖುಷಿ ಆಯಿತು ಅಷ್ಟೇ.
ರೈಡ್ ಮುಗೀತು ಅಂತೂ ಮನೆಗೆ ಬಂದೆ ಫೈನಲಿ. It was nice ಅಂತ ಹೇಳೋಕ್ಕಾಗಲ್ಲ, because ಅಂಥದ್ದೇನು ಜಾಗಗಳು ನೋಡಿಲ್ಲ. ಒಂದು ಫಾಲ್ಸು, ಒಂದು ವ್ಯೂ ಪಾಯಿಂಟ್ ಅಷ್ಟೇ ನೋಡಿದ್ದು. ರೈಡು ಒಳ್ಳೆ ಬ್ರೇಕ್ಫಾಸ್ಟ್ ರೈಡ್ಗೆ ಹೋದಂಗಿತ್ತು ನನಗೆ. ಹೋಗಿ ಅಲ್ಲಿಗೆ ಹೋಗಿ ಫ್ರೆಂಡ್ಸ್ನ ಮೀಟ್ ಮಾಡಿಕೊಂಡು ಎಗ್ ರೈಸ್ ತಿನ್ಕೊಂಡು ಬಂದಂಗಿತ್ತು. ಅದು ಬಿಟ್ಟರೆ ಏನು ಅಂಥ ವಿಶೇಷತೆ ಏನಿಲ್ಲ ರೈಡಲ್ಲಿ. ಒಂದು ವ್ಯೂ ಪಾಯಿಂಟ್ ಒಂದು ಚೆನ್ನಾಗಿರೋದು, ಅದು ನನ್ನ ಅದೃಷ್ಟ. ನಾನು ಹೋದಾಗ ಸ್ವಲ್ಪ ಕ್ಲಿಯರ್ ಆಗಿತ್ತು, ಅದಷ್ಟೇ ಸಿಕ್ಕಿದ್ದು. ಹಾಂ, ಅಷ್ಟೇ. ತುಂಬ ಅಪ್ಸೆಟ್ಟು ಒಂದು ಕಡೆಯಲ್ಲಿ, ಒಂದು ಕಡೆ ಸ್ವಲ್ಪ ಫ್ರೆಂಡ್ಶಿಪ್ ಆಯಿತು ಅನ್ನೋದೊಂದೇ ಖುಷಿ. ಒಬ್ಬನೇ ಹೋಗಿದ್ದೆ, ಬಟ್ ಬರಬೇಕಾದ್ರೆ ಸ್ವಲ್ಪ ಫ್ರೆಂಡ್ಶಿಪ್ ಮಾಡ್ಕೊಬಂದೆ ಅಂತ. ಅದು ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ಏನಿಲ್ಲ. ಸೊ ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತೀನಿ. ನಾನು ನಾಳೆನೇ ಹೊರಡಬೇಕಿತ್ತು ಬೆಂಗಳೂರಿಗೆ, ಬಟ್ ಹೊರಡ್ತಿಲ್ಲ, ಯಾಕೋ ಊರು ಬಿಟ್ಟು ಹೋಗೋಕೆ ಮನ್ಸು ಬರ್ತಿಲ್ಲ. ಇನ್ನೊಂದು ಎರಡು ದಿವಸ ಉಳಿದ್ಬಿಟ್ಟು ಹೋಗ್ಬಿಡ್ತೀನಿ. ಎಂಡ್ವರೆಗೂ ನೋಡಿದರೆ ತುಂಬ thanks. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.